ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಮಸಾಲ ರಾಗಿ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಮಸಾಲ ರಾಗಿ ರೊಟ್ಟಿ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೇನೇನಂತ ನಾನು ನೋಡಿಸ್ತೀನಿ. ಇದು ತುಂಬ ಮಾಡೋದಕ್ಕೆ ತುಂಬ ಸಾಮಗ್ರಿಗಳೇನು ಬೇಕಾಗಿರಲ್ಲ, ಸ್ವಲ್ಪ ಮನೇಲಿರೋದೇ ಸಾಕು. ಮತ್ತು ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿನೂ ಹೌದು. ಇವಾಗ ಮಳೆಗಾಲ ಅಲ್ವಾ, ಇವಾಗ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಏನೇನು ಬೇಕಂತ ತೋರಿಸ್ತೀನಿ. ನೋಡಿ, ಒಂದು ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಅರ್ಧ ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಒಂದು ನಾಲ್ಕು ರೊಟ್ಟಿಗೆ ಆಗೋಷ್ಟು ನಾನು ತೊಗೊಂಡಿದ್ದೀನಿ ಹಿಟ್ಟನ್ನು. ಎರಡು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೋಡಿ, ತುಂಬ ಸಣ್ಣದಾಗಿ ಹೆಚ್ಕೊಬೇಕು. ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸೊಪ್ಪು ಸ್ವಲ್ಪ, ಜೀರಿಗೆ ಒಂದು ಎರಡು ಟೇಬಲ್ ಸ್ಪೂನು, ಮತ್ತು ಕ್ಯಾರೆಟ್ ಒಂದು ತುರಿದು ಹಂಗೆ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಇವಾಗ ಹಿಟ್ಟು ಮೂರು ಹಿಟ್ಟು ತೊಗೊಂಡಿದ್ದೀನಲ್ವ, ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊತಾ ಇದ್ದೀನಿ ಇವಾಗ. ನೋಡಿ, ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಬೇಕು. ಈರುಳ್ಳಿನೂ ನೋಡಿ ತುಂಬ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಕೊಂಡ್ರೆ ಅದು ಚೆನ್ನಾಗಿ ಬೇಯುತ್ತೆ. ಇಲ್ಲ ದಪ್ಪದಾಗಿ ಹೆಚ್ಚಿದ್ರೆ ಅದು ರೊಟ್ಟಿನೂ ಅಷ್ಟೇ ತಟ್ಟಕ್ಕೆ ಬರಲ್ಲ ಚೆನ್ನಾಗಿ, ಎಲ್ಲ ಸ್ವಲ್ಪ ರೊಟ್ಟಿ ಒಡೆದೋದಂಗೆ ಆಗುತ್ತೆ. ಸೊ ಹಂಗಾಗಿ ಎಲ್ಲನೂ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಬೇಕು. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವ ರೀತಿ ಮಿಕ್ಸ್ ಮಾಡಬೇಕಂದ್ರೆ, ಈರುಳ್ಳಿ ಸ್ವಲ್ಪ ಕಟ್ ಮಾಡಿದಾಗ ಹಂಗಂಗೆ ಸ್ವಲ್ಪ ಒಂದು ಫೈವ್ ಸಿಕ್ಸ್ ಲೇಯರ್ಸ್ ಇರುತ್ತೆ ಅಲ್ವಾ, ಎಲ್ಲ ಚೆನ್ನಾಗಿ ಬಿಡಿಬಿಡಿಯಾಗಿ ಬಿಡಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ. ಆಮೇಲೆ ನೀರನ್ನು ಅಷ್ಟೇ ಒಂದೇ ಸಲ ಹಾಕಿ ಮಿಕ್ಸ್ ಮಾಡೋಕೆ ಹೋಗಬೇಡಿ, ಗೊತ್ತಾಗಲ್ಲ ನಮಗೆ ಎಷ್ಟು ನೀರು ತೊಗೊಳುತ್ತೆ ಅಂತ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಅಷ್ಟೇ ಫುಲ್ ಅದು ಗಂಟು ಗಂಟೆ ಎಲ್ಲ ಏನೂ ಇರಬಾರ್ದು, ಆ ರೀತಿ ಒಡೆದು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟಿದ್ದೀನಿ. ನೋಡಿ, ಹಿಟ್ಟೆಲ್ಲ ಚೆನ್ನಾಗಿ ನೆಂದಿರುತ್ತೆ. ಹತ್ತು ನಿಮಿಷ ಬಿಟ್ಟರೆ ಅದು ಚೆನ್ನಾಗಿ ಹಾಕ್ ರಾಗಿ ಹಿಟ್ಟೆಲ್ಲ ಎಷ್ಟು ಹರಳಬೇಕಷ್ಟು ಹರಳಿ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನೋಡಿ, ಸ್ವಲ್ಪ ಬೆಣ್ಣೆ ತೊಗೊಂಡಿದ್ದೀನಿ ನಾನು. ನೋಡಿ, ಬೆಣ್ಣೆ ಅಂತ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಇದು ರೋಲ್ಸ್ನ ರ್ಯಾಪ್ ಮಾಡ್ತಾರಲ್ಲ, ಆ ಪೇಪರ್ ತೊಗೊಂಡಿದ್ದೀನಿ. ಇಲ್ಲ ಬಟರ್ ಪೇಪರ್ ಇದ್ದರೆ ಅದು ತೊಗೊಬೋದು. ಇಲ್ಲ ನಿಮ್ಮ ಹತ್ರ ಇವಾಗ ಏನು ಏನು ಯೂಸ್ ಮಾಡ್ತೀರಾ ನೀವು ರೊಟ್ಟಿ ಎಲ್ಲ ತಟ್ಟೋದಕ್ಕೆ, ಆ ಪೇಪರ್ಸ್ ತೊಗೊಳ್ಳಿ. ನೋಡಿ, ಅದು ಪೇಪರ್ಗೆ ನಾನು ಕೆಳಗಡೆ ಸ್ವಲ್ಪ ಅವಾಗೆ ಬೆಣ್ಣೆ ತೋರಿಸ್ದೆ ಅಲ್ವಾ, ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ರೊಟ್ಟಿ ಅಂಟ್ಕೊಬಾರ್ದಲ್ವ, ಅದಕ್ಕೆ ಸ್ವಲ್ಪ ಕೆಳಗಡೆ ಹಾಕ್ಕೊಬೇಕು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ನೋಡಿ, ಈ ರೀತಿ ಸವರ್ಕೊತಾ ಇದ್ದೀನಿ. ನೋಡಿ, ಅದಕ್ಕೆ ಒಂದು ಒಂದು ನೋಡಿ ಇಷ್ಟು ತೊಗೊಂಡ್ರೆ ಸಾಕು ಒಂದು ರಾಗಿ ರೊಟ್ಟಿಗೆ. ಜಾಸ್ತಿ ತೊಗೊಂಬೇಡಿ, ತುಂಬ ದಪ್ಪಕ್ಕೆ ಬಂದ್ಬಿಡುತ್ತೆ ರೊಟ್ಟಿ, ಚೆನ್ನಾಗಿರಲ್ಲ. ನೋಡಿ, ಈ ರೀತಿ ತಟ್ಕೊಬೇಕು ಇದನ್ನು. ನೋಡಿ, ಒಂದೇ ಹಾಕ್ಬಿಟ್ಟು ಸೈಡಲ್ಲೇ ತಟ್ಕೊಬೇಡಿ, ಮಧ್ಯದಿಂದ ತಟ್ಕೊಬೇಕು. ನೋಡಿ, ಈ ರೀತಿ ಚೆನ್ನಾಗಿ ತಟ್ಕೊಳ್ಳಿ.
ನೋಡಿ, ಏನಾದರೂ ಅಂಟುತ್ತೆ ಅಂದರೆ ನೀವು ಸ್ವಲ್ಪ ಹಂಗೆ ನೀರಲ್ಲಿ ಹಾಕೊಬೋದು. ನಾನೇನು ತೊಗೊಂಡಿಲ್ಲ, ಕರೆಕ್ಟಾಗಿ ಮಿಕ್ಸ್ ಮಾಡಿರೋದ್ರಿಂದ ಅದು ಕೈಗೇನು ಅಂಟ್ತಾ ಇಲ್ಲ. ನೋಡಿ, ಹಂಗೆ ತಟ್ಕೊಬೋದು. ನೋಡಿ ಎಷ್ಟು ತೆಳುವಾಗಿ ತಟ್ಟಿದ್ದೀನಿ ಅಂತ. ನೋಡಿ, ನಾನೊಂದು ಐರನ್ದು ತವಾ ತೊಗೊಂಡಿದ್ದೀನಿ. ನೋಡಿ, ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಫಸ್ಟ್ ರೊಟ್ಟಿ ಅಲ್ವಾ, ಅದು ಅಂಟ್ಕೊಬಾರ್ದು ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಚೆನ್ನಾಗಿ ತವಾ ಕಾಯ್ದ ಮೇಲೆ ನೀವು ರೊಟ್ಟಿನ ಹಾಕಬೇಕು. ನೋಡಿ, ಈ ರೀತಿ ನೀವು ಅದು ಪೇಪರ್ ಹಾಕೋದು, ಪೇಪರ್ ಮೇಲೆ ಈ ಥರ ಮಾಡಿದ್ರೆ ಅದು ರೊಟ್ಟಿ ಸ್ವಲ್ಪ ತವಾಗೆ ಅಂಟ್ಕೊಳುತ್ತೆ ಅಲ್ವಾ, ಪೇಪರ್ ಈಸಿಯಾಗಿ ಬರುತ್ತೆ ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇದನ್ನು ಒಂದೇ ಒಂದು ನಿಮಿಷ ಆದ ತಕ್ಷಣ ಇದನ್ನು ನಾವು ಮಗಚ್ಕೊಬೇಕು. ನೋಡಿ, ಚೆನ್ನಾಗಿ ನೀವು ಕ್ರಿಸ್ಪಿಯಾಗಿ ಬೇಕಂದರೆ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ಳಿ, ಸ್ವಲ್ಪ ಮೆತ್ತಗಿರಬೇಕು ಅಂತಂದರೆ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ನಾನು ಬೆಣ್ಣೆ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಇಲ್ಲ ಅಂದರೆ ಸ್ವಲ್ಪ ಎಣ್ಣೆ ಇದ್ದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ತುಪ್ಪ ಇದ್ದರೆ ಒಳ್ಳೆಯದು, ಅದನ್ನು ಹಾಕ್ಕೊಬೋದು. ನೋಡಿ, ಈ ರೀತಿ ಚೆನ್ನಾಗಿ ಬೇಯಿಸಿ ನೋಡಿ, ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಇದೇ ರೀತಿ ನೆಕ್ಸ್ಟ್ ಎಲ್ಲ ರೊಟ್ಟಿಗಳನ್ನು ಅದೇ ರೀತಿ ಮಾಡ್ಕೊಬೇಕು. ವೀಕ್ಷಕರೇ, ಇದನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಈಸಿಯಾಗಿ ತುಂಬ ಬೇಗ ಮಾಡ್ಕೊಬೋದು ಇದನ್ನು. ನೋಡಿ, ಅದೇ ರೀತಿ ಎಲ್ಲ ರೊಟ್ಟಿನೂ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಇದನ್ನು ಕಡಲೆಕಾಯಿ ಚಟ್ನಿ ಜೊತೆ ಮಾಡ್ಕೊಂಡಿದ್ದೀನಿ. ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.